ಅದೇ ಕಾರಲ್ಲಿ ಹೋಗಿದೆ.
ಏನು ಫುಲ್ ನಜ್ಗುಜ್ಜಾಗೋಗೈತಪ್ಪ.
ಇದು ಇಲ್ಲಿ ನಿಂತಿದ್ದಿಲ್ಲ ರೀ.
ಲಾರಿ ಫುಲ್ ನೋಡಲ್ಲಿ ರೋಡಿಂದ ಆಚೆ ಇದ್ದಾನೆ. ಹಾ, ಲಾರಿ ರೋಡಿಂದ ಆಚೆ ಅವನೇ. ಹಾ, ಆಟೋದವನು ಅಲ್ಲಿ ಬಂದ್ಬಿಟ್ಟು ಅವ್ನು ಹೊಡೆದವನೇ ನೋಡಲ್ಲಿ. ಪಾಪ ಲಾರಿ ಅವ್ರಿಗೆ ಹಿಂಸೆ ಈಗ ಇವಾಗ. ಹಾಂ, ಏನಾಗಿದೆ ಗೊತ್ತಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರಂತೆ.
ಏನಾರಾಗಿದೆಯಾ? ನಿಂತಿರೋ ಗಾಡಿ ಹೊಡೆದಿರೋದು ಅದು ಅದು ಅಲ್ಲಿ
ಹಾಂ, ನೋಡುವ. ಅವನೇನು ಹೋಗಕ್ಕಾಗೋನೋ ಏನೋ ಗೊತ್ತಿಲ್ಲ, ನೋಡ್ಬೇಕು.
ಯಾಕೆ ಸ್ವಿಫ್ಟ್ ಅವನು?
ಯಾರು ಸ್ವಿಫ್ಟ್ ಅವನು ಇದಾಗಿ ಹತ್ತು ನಿಮಿಷದ ಮೇಲೆ ಅವನು ಅದು ಹೋಗಿ ಅಲ್ಲಿ ಹೊಡ್ಕೊಂಡೈತಂತೆ.
ಅಲ್ಲ, ಅವ್ರಿಗೇನಾಗಿಲ್ಲ, ಸ್ವಿಫ್ಟ್ ಅವ್ರಿಗೆ ಬಿಡಿ.
ಅಯ್ಯೋ,
ಇಲ್ಲ, ನನ್ನ ತಮ್ಮಗಾಗಿ.
ಇದು ಪಿತೃಪಕ್ಷ ಟೈಮ್ ಅಲ್ವಾ, ಅದಕ್ಕೆ ಹೆಂಗಾಗತ್ತೆ. ಗಾಡ್, ದೊಡ್ಡೆಲ್ಲ ಆಗುಂಟು ಮಾರ. ಇದಾಗ ಹತ್ತು ನಿಮಿಷದ ಮೇಲೆ ಅದಾಗಿರೋದಾ? ಅದೇ ಹತ್ತು ನಿಮಿಷ ಡಿಫ್ರೆನ್ಸ್ ಅಲ್ಲಿ ಹೊಡೆದಿಟ್ಕೊಂಡಿರೋದಂತಿದು. ಓ ಗಾಡ್, ಏನೆಲ್ಲ ಫುಲ್ ಗುದ್ಕೊಂಡು ಹೋಗೈತೆ ಹಂಗೆ. ಛೇ, ಇದೇನು ಅಷ್ಟು ಇದಾಗಿಲ್ಲ, ಬಟ್
ನೋಡಿದ್ರೆ ಬೇರೆ ತರ ಅಲ್ಲ, ವೆಹಿಕಲ್ಸ್ ಜಾಮ್ ಆಗ್ತಾ ಇದೆ, ಟ್ರಾಫಿಕ್ ಕ್ರಿಯೇಟ್ ಆಗ್ತಾ ಇದೆ.
ಓ ಹಿಂಗಾಗ್ಬಿಡ್ತಲ್ಲ. ಬ್ರೇಕ್ ಸಿಗ್ಲಿಲ್ಲ ಅಂದ್ರೆ ನಂಗೆ ನಂಬಕ್ಕೆ ಆಯ್ತಿಲ್ಲಪ್ಪ.
ಸಿಕ್ಕಿಲ್ಲ ಅಂದ್ರೆ ಜನ ಇಂಜರಿ ಏನಾಗಿಲ್ಲ.
ಹೇಳ್ಕೊಬೋದಿತ್ತಲ್ಲ, ಇಲ್ಲಿಗೆ ಯಾಕೆ ಹೊಡಿಬೇಕು ನಾವು?
ಸ್ಟೇಷನ್ ಅಂತ ಹೇಳಿ ಹೋಬಳಿ ಮಟ್ಟದಲ್ಲಿ ಸೋಮಪೇಟೆ ರೋಡ್ ಮೇಡಮ್, ಕೊಡ್ಲಿಪೇಟೆ ಸೋಮಪೇಟೆ ರೋಡ್.
ಕೊಡಗು ಗಾಡಿ ಕೆ ಜೀರೋ ತ್ರೀ. ಹುಷಾರು ಕಣ್ರಪ್ಪ, ಅಮಾವಾಸ್ಯೆ ಹುಣ್ಣಿಮೆ ಈ ಟೈಮ್ಗಳು ಅಂದರೆ ಪಿತೃಪಕ್ಷ ಇವೆಲ್ಲ ಮಾಡ್ತಿರ್ತಾರಲ್ಲ, ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿ ಓಡಾಡಿ. ಆ್ಯಂಡ್ ಇದನ್ನು ಜಾಸ್ತಿ ಶೇರ್ ಮಾಡ್ಕೊಂಬಿಡಿ, ಸ್ವಲ್ಪ ತುಂಬ ಕೇರಾಗಿ ಡ್ರೈವ್ ಮಾಡಿ ವೆಹಿಕಲ್ಸಲ್ಲಿ ಸ್ವಲ್ಪ ಹುಷಾರಾಗಿ ಓಡಾಡಿ. Keep watching, thank you.